ನಮಸ್ಕಾರ.
ನಮಸ್ಕಾರ ರೀ.
ಇವತ್ತು ತಾರೀಕದ 10/8/2024. ನಾವು ಮೆತ್ತಿ ಮೇಳ್ಕೊಂಡ ಗ್ರಾಮದಲ್ಲಿದ್ದೀವಿ.
ಹ್ಞೂ.
ನಾವು ಏನಂತಪ್ಪ ಅಂದ್ರೆ ರೈತರಿಗೆ ಒಬ್ಬ piles ಪ್ರಾಬ್ಲಮ್ ಇತ್ತು, ಅವರಿಗೆ ಗ್ರೀನ್ ಪ್ಲಾನೆಟ್ ಕಂಪನಿದ ಪೈಲೋ ಲಾಕ್ ಔಷಧಿ ಕೊಟ್ಟಿದ್ದೀವಿ. ಅವರ ಜೊತೆಯಲ್ಲಿ ಮಾತಾಡಿ ಕೇಳ್ಕೊಂಡು ಏನು ರಿಸಲ್ಟ್.
piles ಅಂದ್ರೆ ಏನು?
piles ಅಂದ್ರೆ ಮೂಲವ್ಯಾಧಿ.
ಹಾಂ.
ಅದ್ರ ಬಗ್ಗೆ ಅವ್ರಿಗೆ ರಿಸಲ್ಟ್ ಬಂದಿದೆ, ಹ್ಯಾಂಗೆ ತೊಗೊಂಡಿದ್ರೆ, ಏನು ಪ್ರಾಬ್ಲಮ್ ಇತ್ತು, ಅವ್ರ ಜೊತೆಯಲ್ಲಿ ಸರಿಯಾಗಿ ಮಾತಾಡೋಣ. ಸರ್, ಪೂರ್ಣ ಹೆಸರು ಹೇಳಿ ನಿಮ್ಮದು.
ಶಿವರಾಜ್ ಬಸಪ್ಪ ತುಮ್ಮನಪಳ್ಳೆ, ಮೇಳ್ಕುಂದವಾಡಿ, ತಾಲೂಕಾ ಭಾಲ್ಕಿ, ಜಿಲ್ಲಾ ಬೀದರ್.
ತಾಲೂಕಾ, ಜಿಲ್ಲಾ ಬೀದರ್. ಇವತ್ತು ತಾರೀಕದ 10/8/2024.
ಹ್ಞೂ.
ಸರ್, ನಿಮಗೆ ಎಷ್ಟು ವರ್ಷದಿಂದ ಮೂಲವ್ಯಾಧಿ ಪ್ರಾಬ್ಲಮ್ ಇತ್ತು ರೀ?
ನನಗೆ ಯಾಂಡ 3 ವರ್ಷ ಆಯ್ತು, ಭಾಳ ತಕ್ಲೀಫ್ ಇತ್ತು.
ತಕ್ಲೀಫ್ ಇತ್ತು.
ಹ್ಞೂ.
ಏನಂದ್ರು ಮಿನಿಮಮ್ ರಕ್ತ ಎಲ್ಲ ಸೋರ್ಲತ್ತಿತ್ತು ನಿಮಗೆಲ್ಲ.
ರಕ್ತ ನಡೆದಿತ್ತು, ಯಾವಾಗ ಯಾವಾಗ ಒಣಗ್ತಿತ್ತು, ಯಾವಾಗ ಯಾವಾಗ ಮತ್ತೆ
ಹಾಂ, ಎಲ್ಲೆಲ್ಲಿ ತೋರಿಸ್ರಿ ನೀವು ಮೊದಲು?
ಬಕ್ಕಳ ಆಯುರ್ವೇದಿಕ್ ಕೊಟ್ಟು ಎಲ್ಲ ಮೆಡಿಕಲ್ ಕೊಟ್ಟು ಏನು ಭೀ ಕಮ್ಮಿ ಆಗಿಲ್ಲ.
ಔಷಧಿ ಅದು ದವಾಖಾನಿಗೆ ಭೀ ತೋರಿಸಿರಿ?
ದವಾಖಾನೆ ತೋರಿಸಿದೆ ಅಂದರೆ ದೊಡ್ಡ ದೊಡ್ಡ ದವಾಖಾನೆ ಹೋಗಿಲ್ಲ, ಮೀಡಿಯಮ್ ದವಾಖಾನೆಗೆ ಹೋಗಬೇಕು.
ಹಾಂ ಹಾಂ,
ಇವು ಇದ್ರದ್ದು ಇವು ಇದ್ರದ್ದು ನೋಡಿರಿ ಡಾಕ್ಟ್ರುಗಳು, ಕಲ್ಕತ್ತಾದ ಡಾಕ್ಟ್ರು, ಹಾಂ, RMP ಅವು ಕೊಡ್ತೀವಿ.
RMPದವರು. ಹಾಂ, ಇಲ್ಲಿ ಉದೀರ್ಗಿ ಭೀ ಹೋಗಿರಂತ ದವಾಖಾನಿಗೆ.
ಹಾಂ, ಉದ್ಗಿರ್ಗೆ ಭೀ ಹೋಗಿದೆ.
ಹಾಂ, ಅದೇ ಅಲ್ಲಿ ಕೊಟ್ಟಿದ್ದ ಸಮಸ್ಯೆ ಪರಿಹಾರ ಆಗಿಲ್ಲ.
ಏನು ಭೀ ಕಾರ್ಯ ಆಗಿಲ್ಲ.
ಸರ್, ಗ್ರೀನ್ ಪ್ಲಾನೆಟ್ ನಮ್ಮದು ನಿಮ್ಮದು ಭೇಟಿ ಐತ್ರಿ.
ಹಾಂ ರೀ.
ನಿಮ್ಮ ಹೊಲಕ್ಕೆ ಅದು ಮದ್ದು ಕೊಡ್ತಿದೆ ಎಲ್ಲರಿಗೆ, ಅವ್ರು ಹೇಳಿದ್ರು ನಿಮಗೆ.
ಹಾಂ, ಅವ್ರು ಹೇಳಿದ್ರು ಮತ್ತು ನೀವು ಭೀ ಹೇಳಿದ್ರಿ ಬಂದು.
ಹಾಂ, ಇದು ನೀವು ಹಾಂ ಇದು ತಗೊಂಡ್ರಿ ನೀವು.
ಹ್ಞೂ.
ಇದು ತಗೊಂಡ ನಿಮಗೆ ಹೆಂಗೆ ಹೆಂಗೆ ಸಾಲ್ವ್ ಐತಿ ಇದ್ರದ್ದು ಬಗ್ಗೆ?
ಹೆಂಗೆ ಹೆಂಗೆ ಆಯಿತು ಅಂದ್ರೆ ಹೆಂಗೆ ಹೆಂಗೆ ಗೋಲಿ ತೊಗೊಳತ್ತ ಹಂಗೆ ಹಂಗೆ ಜರ ಕಮ್ಮಿ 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 ಆಗ್ಲತ್ತ, ಮತ್ತೇನು ಆಗ್ಲತ್ತಿಲ್ಲ.
ಹಾಂ ಹಾಂ ಹ್ಞೂ
ಬಕ್ಕಳ ತಕ್ಲೀಫ್ ಆಗ್ಲತ್ತಿಲ್ಲ ಖರೆ ಅಂದ್ರೆ ಈ ಗೋಲಿದಿಂದ ಜರ ತಣ್ಣಗಿತ್ತು.
ಹಾಂ,
ಮತ್ತು ಏನು ಗೋಲಿ ತೊಗೊಂಡ್ಮೇಲೆ ಹೋದ ಅಂತಂದ್ರೆ ಮತ್ತು ಜರ ಹಿಂದಾಗೆ ಅದು ಕಮ್ಮಿ ಆಗ್ಲತ್ತ.
ಸ್ವಲ್ಪ ಸ್ವಲ್ಪ. ಹಾಂ ಹಾಂ, ಮತ್ತು ಇದು ಈಗ ಒಂದು 5 ಬಾಟಲ್ ಆಗೋಣ ಪೂರ್ಣ ಕಡಿಮೆ ಆಯ್ತು.
5 ಬಾಟ್ಲ್ ಅಂಗಣ ಎಲ್ಲಿಂದೆಲ್ಲ ಸರಿ ಆಯಿತು, ಏನು ಭೀ ನಂಗೆ ತ್ರಾಸಿಲ್ಲ.
ಈಗ 6 ತಿಂಗಳೈತಿ, ಈಗ ಬಾಟ್ಲಿ ಭೀ ಬಂದ್ ಮಾಡ್ಯಾರ ಈಗ ಅವರು.
ಹಾಂ.
ಮೊದಲು ಈಗ ಬಾಟ್ಲಿ ತಗೋತಿದ್ರು ಕಂಟಿನ್ಯೂ, ಯಾವಾಗ ಬಂದ್ ಮಾಡಿದ್ರು ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಆಯ್ತಿತ್ತು 2-3 ತಿಂಗಳು ಆಗೋಣ.
ಹ್ಞೂ.
ಹ್ಞೂ
ಮತ್ತು ಈಗ ಇನ್ನೂ 2-3 ಬಾಟಲ್ ಕೊಟ್ಟ ಈಗ ಟೋಟಲಿ ಬಂದ್ ಆಗ್ಯದ ಈಗ.
ಚೆಕ್ ಬಂದಾಗ್ಯದ,
ಹ್ಞೂ
ಹಾಂ, ಈಗ 6 ತಿಂಗಳೈತು ಗೋಳಿ ಇಲ್ಲ ಏನಿಲ್ಲ ಅವ್ರಿಗೆ.
ಏನಿಕ್ಕಿಲ್ಲ. ಮತ್ತು ನನಗೆ ಏಡ್ಸ್ ಇದ್ರದ್ದು ಹಾರ್ಟಿನ ಮದ್ದು
ಹ್ಞೂ
ಹಾಂ ಹಾಂ
ಕೊಟ್ಟಿರು, ಅದ್ರದಿಂದ ಜರಾನೇ ಜರ ಕ್ರಾಸ್ ಆಗ್ಲತ್ತಿತ್ತು ನನಗೆ.
ಹಾಂ ಹಾಂ ಹಾಂ, ಅದೇ ಅದೇ.
ಅದಕ್ಕೆ ಮತ್ತೊಂದು ನಿಮ್ಮ ಸಾಬ್ರು ಬಂದು ಕೊಟ್ಟರು. ಹಂಗೆ
ಮತ್ತು ಇದ್ರಲಿಂದ ಏನದ ಅಂದ್ರೆ ಸೈಡ್ ಎಫೆಕ್ಟ್ ಏನೂ ಇಲ್ಲ ಆರ್ಗ್ಯಾನಿಕ್ ಇದ್ರಲಿಂದ.
ಏನು ಭೀ ಇಲ್ಲ, ಏನೇನಿಲ್ಲ ಸೈಡ್
ಹಾಂ,
ಹ್ಞೂ.
ಎಫೆಕ್ಟ್.
ಬೇರೆ ಏನಾರ ನೀವು ಮೆಡಿಕಲ್ ತಗೊಂಡ್ರೆ ಸರ್.
ನಿಮ್ಗೆ ಹಾರ್ಟಿನ ಪ್ರಾಬ್ಲಮ್ ಅಂತಂದ್ರೆ ಏನು ಇದು ಮಾಡ್ಕೊಂಡ್ರಿ?
ಹಾರ್ಟ್ ಆಯಿತು ರೀ, ಪೂರ ಮುರಿದಾಗೆಲ್ಲ ಮದ್ದು ಏರ್ಸು ಈಗ ಇಲ್ಲಿಂದ ಹಿಡಿದು
ಹಾಂ, ಮೊದಲು
ಹ್ಞೂ.
ಇದು ಅದು ಏನದು 3 ಇಂಜೆಕ್ಷನ್ ಕೊಟ್ಟರು ಇಲ್ಲಿ.
ಹಾಂ.
ನನಗೆ ಐದು ಈ ನರದಾಗ ಏನು ಭೀ ಇದ್ದಿಲ್ಲ, ಹಿಂಗೆ ಬಟ್ ಹಿಂಗೆ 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 ಇದು ಹಾರ್ಟಿನ ಬ್ಯಾನಿ ಅದ ರೀ, ಇದಕ್ಕೆ
ನಡ್ ಹಾಂ. ಹ್ಞೂ.
ಹಾರ್ಟಿನ ಪ್ರಾಬ್ಲಮ್ ಇತ್ತು ಅವ್ರಿಗೆ ಮೊದಲು.
ನಿಮಗೆ ಇದು ಎದೆ ಬಂದು ಹಿಡಿತು, ಇದು ಬಂದು ಹಿಡಿತೈತು, ಉಶ್ವಾಸ ಆಡಲ್ಲ ಹೋಯ್ತು.
ಹಾಂ ಹಾಂ. ಹ್ಞೂ.
ಏನು ಮಾಡಲಿ ಅಂತಂದು ಮತ್ತೇನು ಮಾಡಿದೆ, ಹಂಗೆ ಮಾಡಿ ದವಾಖಾನಿಗೆ ಹೋದೆ.
ಹಾಂ.
ಅವ್ರು ಏನಂದರು, ಯಾವುದು ನಿಮ್ಗೆ ಗ್ಯಾಸ್ ಟ್ರಬಲ್ ಆಗ್ಯದ ರೀ, ಇಂಜೆಕ್ಷನ್ ಕೊಟ್ಟರು, 2-3 ದಿನ ಗೋಲಿ ತೊಗೋರಿ, ಕಮ್ಮಿ ಆಯಿತು, ಚಲೋ ಆಗಲ್ಲ ಹೋದ್ರೆ ನಮ್ಮಲ್ಲಿ ಬರ್ರಿ, ನಾ ಹೇಳ್ತಾ ಹಾದಿ ಅಂತ.
ಹ್ಞೂ
ಅಲ್ಲಿ ಹೋದ 3 ದಿನದ ಮೇಲೆ ಹೋದ, ಕಮ್ಮಿ ಆಗಿಲ್ಲ ರೀ ಅಂತ. ಅಲ್ಲಿ ನಮ್ಮಲ್ಲಿ ಬರಬೇಡ್ರಿ, ಈಗ ಕನ್ಸನ್ ಬಲ್ಲಿ ಹೋಗ್ರಿ. ಕನ್ಸನ್ ಬಲ್ಲಿ ಹೋದೆವು.
ಹ್ಞೂ.
ಕನ್ಸನ್ ಅಂದರು ಹಾರ್ಟಿನ ಸರದ ಇವ್ರಿಗೆ ಇದಕ್ಕೆ ಒಯ್ರಿ.
ಗುದ್ಗ್ಯಾನ್ ಬಲ್ ಹೋಗ್ರಿ, ಇಲ್ಲ ನಾನಾ ಝರಕ್ಕೆ ಹೋಗ್ರಿ ಅಂದರು. ಅದು ನಾನಾ ಝರಕ್ಕೆ ಹೋಗ್ರಿ ಅಂತ ನಮ್ಮದು ಸುಕಳೆ ಡಾಕ್ಟರ್ನ ಗುದ್ಗ್ಯಾಂಬಲ್ ಹೋಗ್ರಿ, ಅದ್ರ ಜಿಮ್ಮೆದ ನಾ ಇದ್ದ. ಅವ್ರು ಹಿಡಿಯಲ್ಲಿ ಹೋದ್ರೆ ಭೀ ನಮ್ಮ ಕಾಕರ ಅಂತ ಹೇಳ್ತಾ ನಾಳೆ ಹೋಗ್ರಿ ಅಲ್ಲಿ.
ಹ್ಞೂ
ಅಲ್ಲಿ ಹೋದೆವು. ಅಲ್ಲಿ ಹೋಗಿದ್ಮೇಲೆ ಇವೆಲ್ಲ MRI ಮಾಡಿದ್ರು. ಇವು ಬಟ್ ಹಿಂಗೆ ಈ ಕಡೆ ಹಿಂಗೆ ಹಿಂಗೆ ಇದು ಬೀಳೋಣ.
ಹ್ಞೂ
ಈಗ ಯಾ ಮಾಡಿದ್ರು, ಇಲ್ಲಿ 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 3 ಇಂಚ್ ಕೊಟ್ಟರು. ಅದು ಮಷಿನ್ ಚಾಲು ಮಾಡಿದ್ರು.
ಹ್ಞೂ
ಮೈದಾಗೆಲ್ಲ ಮೈದ ಎಲ್ಲ ಬೆಂಕಿ ಬಿತ್ತು ಮೈಯೆಲ್ಲ.
ಹ್ಞೂ
ಎದ್ದ ಮತ್ತು ಗಪ್ 3 ಸೂಜಿ ಕಿತ್ತಾಗ್ದ ಮತ್ತೆ ಮಕ್ಕೊಂಡು.
ಹ್ಞೂ
ಅರೆ ತಕ್ಲೀಪಿ ಆಗ್ಲತ್ತದ ಡಾಕ್ಟ್ರ್ ಬಂದು ತಕ್ಲೀಪಿ ಆಗ್ಲತ್ತದ ಅಂತಂದು ಏನು ಮಾಡಿದ್ರು, ಮತ್ತು 3 ಸೂಜಿ ತಿವಿದ್ರು. ತಿವಿದು ಮತ್ತೆ ಚಾಲು ಮಾಡಿದ್ರು.
ಹ್ಞೂ
ಕೈ ಕಡ್ದ್ರು, ಕಾಲು ಕಡ್ದ್ರು, ಎರಡು ಕಾಲು ಕಡ್ದ್ರು, ಮಾರಿ ಮುಸ್ಕಾಕಿದ್ರು. ಹ್ಞೂ ಆಯ್ತು ಚಾಲು ಮಾಡಿದ್ರು.
ಹ್ಞೂ
ಅದು ಪೂರಾ ಕಾಟ ಕಡೆಗೆ ಆಗಸ್ತನ ಬಂದ್ ಮಾಡಿಲ್ಲ.
ಹ್ಞೂ
ಮೈದಾಗೆಲ್ಲ ಇಳೀತು. ಅವಾಗ ಬಂದ್ ಮಾಡಿದ್ರು ಫರಾಕ.
ಹ್ಞೂ ಅಂದ್ರೆ ನಿಮ್ಗೆ ಅದು ಗೋಳಿ ತೊಗೊಂಡಿದ್ದು side effect, chemical side effect?
ಏನಾಗಿಲ್ಲ ರೀ, ಏನೇನು ಸೈಡ್ ಎಫೆಕ್ಟ್ ಇಲ್ಲ.
ಹಾಂ, ಠೀಕ್ ಠೀಕ್. ಕಮ್ರಾಗ್ಯದಲ್ಲ ಈಗೆಲ್ಲ?
ಕಮ್ಮಿ ಏನು ಏನು ಇಲ್ಲ ಅಂತ ಹೇಳ್ತಿಲ್ಲ, ಬ್ಯಾನಿನೇ
ಹಾಂ,
6 ತಿಂಗಳೈತ್ರಿ ಈಗ ಒಟ್ಟಿಲ್ಲ,
ಇಲ್ಲದಿಲ್ಲ.
ಮೂಲವ್ಯಾಧಿ ಪೂರ್ತಿ ಕಮ್ಮಿ ಆಗೋದ.
ಆಯಿತು, ಈಗ ಏನದ ಮತ್ತು.
ಕಡಿಮೆ. ಎಕ್ಸಲೆಂಟ್ ರಿಸಲ್ಟ್ ಅದ.
ಹ್ಞೂ
ಹಾಂ
ಅವ್ರ ಕಡೆಯಿಂದ ಮತ್ತೆ ನಮಗೆ ಏನಾರ ಒಂದು 10-20 ಕಸ್ಟಮರ್ ಕಾಂಟ್ಯಾಕ್ಟ್ಗಳು ಬಂದವು.
ಹಾಂ ರೀ, ಮತ್ತು ನಾ
ಕಾಂಟ್ಯಾಕ್ಟ್ಗಳು ಕೊಟ್ಟು ಬಂದೆ. ಹಾಂ
ನಾವು ಒಬ್ಬರಿಗೆ ಭೀ ಹೇಳಿಲ್ಲ ಈ ಊರಾಗ,
ಎಲ್ಲಿ ಬೇಕು ನನಗೆ ಕರ್ಕೊಂಡು ನಡ್ರಿ, ನಾ ಹೇಳ್ತಾನೆ ಅದಕ್ಕೆ ನಂಗೆ ಹಂಗಂತಂದು
ಹಾಂ ಹಾಂ
ಬಾತ್ಮರದಾಗ ಕೊಟ್ಟು ಎಲ್ಲ ಊರಾಗ ರಿಸಲ್ಟ್ ಬಂತು.
ಸುಳ್ಳು ಹೇಳಿದ್ದು ಹೇಳಿದ್ ನಾವು ಬಾ.
ಹಾಂ. ಸಮಾಧಾನ ಇದ್ರಂದ್ರೆ ನಮ್ಮ ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡಿ.
ಹಾಂ, ನಿಮ್ಗೆ ಮತ್ತಲ್ಲಿ ಬತ್ಮುರ್ಗ್ಯಾಗ ಒಬ್ರಿಗೆ ಹೇಳಿದ,
ಹಾಂ, ಪ್ರಾಡಕ್ಟ್. ಹಾಂ,
ಹಾಂ
ಅವ್ರಿಗೆ
ಧನ್ಯವಾದ.
ಹಾಂ.
ತಗೋರಿ ಅಂತ ಹೇಳಿದ್ರು. ನಮಸ್ಕಾರ.